ದಿನ ನಮ್ಮ ಜನ್ಮದಂದು ಶುಭಾಶಯ ಕೋರಿದ ನಮ್ಮ ಯಶವಂತಪುರ ಒಕ್ಕಲಿಗ ವೇದಿಕೆಯ ಅಧ್ಯಕ್ಷರು ಮತ್ತು ನಿರ್ದೇಶಕರು, ಉಪಾಧ್ಯಕ್ಷರು ಇವರೆಲ್ಲರಿಗೂ ಧನ್ಯವಾದಗಳು. ಹಾಗೆ ಇನ್ನು ಇವತ್ತಿನಿಂದ ಏನೇ ನಮ್ಮ ಕೆಲಸ ಕಾರ್ಯಗಳು ನಮ್ಮ ಯಶವಂತಪುರ ವೇದಿಕೆಯಲ್ಲಿ ತುಂಬ ಚೆನ್ನಾಗಿ ನಡಿಬೇಕು ಅಂತ ಹೇಳಿ ನಾನು ಖುಷಿ ಪಡ್ತೀನಿ. ಇವತ್ತು ಗಾಂಧಿ ವೃತ್ತದಲ್ಲಿ ಗಾಂಧಿ ಆಶ್ರಮ ವೃದ್ಧಾಶ್ರಮ, ಅದರಲ್ಲಿ ಊಟದ ವ್ಯವಸ್ಥೆ ಇರ್ಬೋದು, ಬಟ್ಟೆ ಕೊಡೋದಾಗಿರ್ಬೋದು, ಪ್ರತಿಯೊಂದು ನಮ್ಮ ಸಂಘದಿಂದ ಆಯೋಜಿಸಿದ್ರಿಂದ ನಮಗೆ ಖುಷಿ ಇದೆ. ಇವತ್ತು ಇನ್ನು ಮುಂದೆ ಮುಂದೆ ಇದೇ ಥರ ಕೆಲಸ ಹೆಚ್ಚಿನ ರೀತಿ ನಾವು ಮಾಡಬೇಕು ಅಂತ ಹೇಳಿ ನಾವು ಇಷ್ಟಪಡ್ತಾ ಇದ್ದೀವಿ. ದಿನ ನಮ್ಮ ಜನ್ಮದಂದು ಶುಭಾಶಯ ಕೋರಿದ ನಮ್ಮ ಯಶವಂತಪುರ ಒಕ್ಕಲಿಗ ವೇದಿಕೆಯ ಅಧ್ಯಕ್ಷರು ಮತ್ತು ನಿರ್ದೇಶಕರು, ಉಪಾಧ್ಯಕ್ಷರು ಇವರೆಲ್ಲರಿಗೂ ಧನ್ಯವಾದಗಳು. ಹಾಗೆ ಇನ್ನು ಇವತ್ತಿನಿಂದ ಏನೇ ನಮ್ಮ ಕೆಲಸ ಕಾರ್ಯಗಳು ನಮ್ಮ ಯಶವಂತಪುರ ವೇದಿಕೆಯಲ್ಲಿ ತುಂಬ ಚೆನ್ನಾಗಿ ನಡಿಬೇಕು ಅಂತ ಹೇಳಿ ನಾನು ಖುಷಿ ಪಡ್ತೀನಿ. ಇವತ್ತು ಗಾಂಧಿ ವೃತ್ತದಲ್ಲಿ ಗಾಂಧಿ ಆಶ್ರಮ ವೃದ್ಧಾಶ್ರಮ, ಅದರಲ್ಲಿ ಊಟದ ವ್ಯವಸ್ಥೆ ಇರ್ಬೋದು, ಬಟ್ಟೆ ಕೊಡೋದಾಗಿರ್ಬೋದು, ಪ್ರತಿಯೊಂದು ನಮ್ಮ ಸಂಘದಿಂದ ಆಯೋಜಿಸಿದ್ರಿಂದ ನಮಗೆ ಖುಷಿ ಇದೆ. ಇವತ್ತು ಇನ್ನು ಮುಂದೆ ಮುಂದೆ ಇದೇ ಥರ ಕೆಲಸ ಹೆಚ್ಚಿನ ರೀತಿ ನಾವು ಮಾಡಬೇಕು ಅಂತ ಹೇಳಿ ನಾವು ಇಷ್ಟಪಡ್ತಾ ಇದ್ದೀವಿ. ದಿನ ನಮ್ಮ ಜನ್ಮದಂದು ಶುಭಾಶಯ ಕೋರಿದ ನಮ್ಮ ಯಶವಂತಪುರ ಒಕ್ಕಲಿಗ ವೇದಿಕೆಯ ಅಧ್ಯಕ್ಷರು ಮತ್ತು ನಿರ್ದೇಶಕರು, ಉಪಾಧ್ಯಕ್ಷರು ಇವರೆಲ್ಲರಿಗೂ ಧನ್ಯವಾದಗಳು. ಹಾಗೆ ಇನ್ನು ಇವತ್ತಿನಿಂದ ಏನೇ ನಮ್ಮ ಕೆಲಸ ಕಾರ್ಯಗಳು ನಮ್ಮ ಯಶವಂತಪುರ ವೇದಿಕೆಯಲ್ಲಿ ತುಂಬ ಚೆನ್ನಾಗಿ ನಡಿಬೇಕು ಅಂತ ಹೇಳಿ ನಾನು ಖುಷಿ ಪಡ್ತೀನಿ. ಇವತ್ತು ಗಾಂಧಿ ವೃತ್ತದಲ್ಲಿ ಗಾಂಧಿ ಆಶ್ರಮ ವೃದ್ಧಾಶ್ರಮ, ಅದರಲ್ಲಿ ಊಟದ ವ್ಯವಸ್ಥೆ ಇರ್ಬೋದು, ಬಟ್ಟೆ ಕೊಡೋದಾಗಿರ್ಬೋದು, ಪ್ರತಿಯೊಂದು ನಮ್ಮ ಸಂಘದಿಂದ ಆಯೋಜಿಸಿದ್ರಿಂದ ನಮಗೆ ಖುಷಿ ಇದೆ. ಇವತ್ತು ಇನ್ನು ಮುಂದೆ ಮುಂದೆ ಇದೇ ಥರ ಕೆಲಸ ಹೆಚ್ಚಿನ ರೀತಿ ನಾವು ಮಾಡಬೇಕು ಅಂತ ಹೇಳಿ ನಾವು ಇಷ್ಟಪಡ್ತಾ ಇದ್ದೀವಿ.